Sonu Gowda ಯಾವ ವಿಚಾರವಾಗಿ ಫೇಮಸ್ ಆಗಿದ್ರು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ. ಅರುಣ್ are you there ಅಂತ ತುಂಬಾನೇ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದ್ರು. ನಂತರ ಫಾರಿನ್ಗೆ ಹೋಗಿ ಅಲ್ಲೂ ಕೂಡ ಒಂದು ಬಟ್ಟೆ ಬಿಚ್ಚಿ ರೀಲ್ಸ್ ಅನ್ನ ಮಾಡಿ ಅಲ್ಲೂ ಕೂಡ ವೈರಲ್ ಆಗ್ತಾರೆ. ಸೋನು ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ನಾನು ಪಾಲಿಟಿಕ್ಸ್ಗೆ ಎಂಟ್ರಿ ಕೊಡ್ಬೇಕು, ನಾನು ಮದುವೆ ಆಗೋದಿಲ್ಲ ಹಾಗೆ ಹೀಗೆ ಅಂತ. ಸೊ ಆ ಒಂದು ಟೈಮ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಜೊತೆ ಹೊಂದಾಣಿಕೆಯನ್ನ ಮಾಡ್ತಾರೆ, ಹೋಲಿಕೆಯನ್ನ ಮಾಡ್ತಾರೆ ಸೋನು ಅವರನ್ನ. ಈಗ ವಿಚಾರ ಏನ್ ಕೇಳಿ ಬರುತ್ತಿದೆ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಸೋನು ಅವರ ಒಂದು ಮದುವೆ ನಡೆದೇ ನಡೆಯುತ್ತೆ ಅಂತ ಕೂಡ ಹೇಳಲಾಗುತ್ತಿದೆ. ಅಲ್ಲದೆ ಸೋನು ಅವರು ಆದಷ್ಟು ಬೇಗ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಾರೆ ಎಂಬ ಮಾತುಗಳು ಕೂಡ ಕೇಳಿ ಬರುತ್ತಿದೆ. ಸೋನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿರ್ತಾರೆ, ರೀಲ್ಸ್ ಗಳನ್ನ ಮಾಡ್ತಾರೆ, ಡ್ಯಾನ್ಸಿಂಗ್ ರೀಲ್ಸ್ ಗಳನ್ನ ಈಗ ಸದ್ಯಕ್ಕೆ ಮಾಡಿ ಫೇಮಸ್ ಆಗ್ತಿದ್ದಾರೆ. ಇವರು ಹಾಕುವಂತ ರೀಲ್ಸ್ಗೆ ಮಿಲಿಯನ್ಸ್ ಗಟ್ಲೆ ಒಂದು ವ್ಯೂಸ್ಗಳು ಕೂಡ ಸಿಗುತ್ತೆ. ಸೊ ಅಷ್ಟೊಂದು ಜನ ಇವರನ್ನ ಫಾಲೋ ಮಾಡ್ತಾರೆ. ಸೊ ತುಂಬಾ ಜನರಿಗೆ ಸೋನು ಅವರು ಅಂದ್ರೆ ಇಷ್ಟ. ಇನ್ನ ಸ್ವಲ್ಪ ಜನ ಇವರಿಗೆ ಒಂದು ನೆಗೆಟಿವ್ ಕಮೆಂಟ್ಸ್ ಗಳನ್ನ ಮಾಡ್ತಾರೆ. ಆದ್ರೆ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಸೋನು, ಯಾಕೆಂದ್ರೆ ಜೀವನದಲ್ಲಿ ಸಾಕಷ್ಟು ನೆಗೆಟಿವಿಟಿ ಅನುಭವಿಸಿದ್ದಾರೆ. ಸೋನು ಅವರು ಮದುವೆನೆ ಆಗೋದಿಲ್ಲ ಅಂತಿದ್ದವರು ಈಗ ಮದುವೆ ಆಗೋಕೆ ರೆಡಿಯಾಗಿದ್ದಾರೆ ಎಂಬ ವಿಚಾರ ಈಗ ಕೇಳಿ ಬಂದಿದ್ದು, ಇವರ ಒಂದು ಮದುವೆ ಯಾರನ್ನ ಮದುವೆ ಆಗ್ತಾರೆ, ಯಾರನ್ನ ವರಿಸುತ್ತಾರೆ ಅಂತ ಜನರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ.